ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಕರ್ನಾಟಕದಲ್ಲಿ ಬರಗಾಲ ಉಂಟಾಗಿತ್ತು. ಸುಮಾರು ಇನ್ನೂರ ಮೂವತ್ತ ಆರು ತಾಲೂಕುಗಳಲ್ಲಿ ಇನ್ನೂರ ಇಪ್ಪತ್ತ ಮೂರು ತಾಲೂಕುಗಳು ಬರಪೀಡಿತ ಅಂತ ಘೋಷಣೆಯನ್ನ ಮಾಡಿದ್ರು. ಸೊ ಇದರಲ್ಲಿ ನೂರ ತೊಂಬತ್ತಾರು ತಾಲೂಕುಗಳು ತೀವ್ರ ಬರಪೀಡಿತವಾಗಿದೆ ಅಂತ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಘೋಷಣೆಯನ್ನ ಮಾಡಿದ್ರು. ಸೊ ಅದಾದ ನಂತರ ಇಲ್ಲಿ ಮಧ್ಯಂತರ bara parihaara ಹಣ ಅನ್ಬಿಟ್ಟು ಎರಡ್ ಸಾವಿರ ರೂಪಾಯಿಯನ್ನ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಬಿಡುಗಡೆಯನ್ನ ಮಾಡಿದ್ರು ರೈತರಿಗೆ. ಆದ್ರೆ ಈ ಒಂದು ಎರಡ್ ಸಾವಿರ ರೂಪಾಯಿ ಹಣವನ್ನ ಏನು ಬಿಡುಗಡೆ ಮಾಡಿದ್ದಾರೆ, ಇದಿನ್ನು ಸಾಕಷ್ಟು ಜನ ರೈತರಿಗೆ ಬಂದಿಲ್ಲ. ಎಷ್ಟು ಜನ ರೈತರಿಗೆ ಬಂದಿಲ್ಲ ಅಂತ ನೋಡಿದರೆ ಸುಮಾರು ಎಂಟು ಎಂಟು ಲಕ್ಷದಿಂದ ಒಂಬತ್ತು ಲಕ್ಷ ಜನ ರೈತರಿಗೆ ಈ ಒಂದು ಎರಡ್ ಸಾವಿರ ರೂಪಾಯಿ ಮಧ್ಯಂತರ bara parihaara ಹಣ ಇಲ್ಲಿ ಬಂದಿಲ್ಲ. ಸೊ ಇಲ್ಲಿ ತಾಂತ್ರಿಕ ಸಮಸ್ಯೆಯಿಂದ ಬಂದಿಲ್ಲ ಅಂತ ಇಲ್ಲಿ ಸರ್ಕಾರ ತಿಳಿಸ್ಕೊಡ್ತಾ ಇರುವಂತದ್ದು. ಹಾಗಾದ್ರೆ ಈ ಒಂದು ಹಣ ಬರ್ದೇ ಇರೋದಕ್ಕೆ ರೀಸನ್ ಏನು? ನಿಮ್ಗೆ ಏನಾದ್ರೂ bara parihaara ಹಣ ಬರಬೇಕು ಅಂತಂದ್ರೆ ಏನ್ ಮಾಡ್ಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿರ್ಬೇಕು, ಅದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಇಲ್ಲಿ ಕೇಂದ್ರ ಸರ್ಕಾರದಿಂದನೂ ಕೂಡ bara parihaara ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಈಗಾಗ್ಲೇ ಮೂರು ಸಾವಿರದ ನಾನೂರ ತೊಂಬತ್ತೆಂಟು ಕೋಟಿಯನ್ನ ಬಿಡುಗಡೆ ಮಾಡೋದಕ್ಕೆ ಕೇಂದ್ರ ಸರ್ಕಾರದಿಂದನೂ ಕೂಡ ಘೋಷಣೆಯನ್ನ ಮಾಡಿದ್ದಾರೆ. ಸೊ ಯಾವುದೇ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ bara parihaara ಹಣ ಬರ್ಲಿ ಅಥವಾ ರಾಜ್ಯ ಸರ್ಕಾರದಿಂದ bara parihaara ಹಣ ಬರ್ಲಿ, ಸೊ ನಿಮ್ಗೆ ಒಂದ್ ರೂಪಾಯಿ ಬರ್ಬೇಕು ಅಂದ್ರು, ನೂರು ರೂಪಾಯಿ ಬರ್ಬೇಕು ಅಂದ್ರು, ಅಥವಾ ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಬರ್ಬೇಕು ಅಂದ್ರು ಕೂಡ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿರ್ಬೇಕು. ಹಾಗಾದ್ರೆ ಹಣ ಬರ್ಬೇಕು ಅಂದ್ರೆ ಏನೇನೆಲ್ಲ ಕರೆಕ್ಟ್ ಆಗಿರ್ಬೇಕು, ಯಾವೆಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿರ್ಬೇಕು. ಸೊ ಇಲ್ಲಿ ತಿಳಿಸ್ಕೊಡ್ತಿರುವಂತದ್ದು ಏನಕ್ಕೆ ಈ ಒಂದು ಎಂಟು ಲಕ್ಷ ಎಂಟು ಲಕ್ಷ ಜನ ರೈತರಿಗೆ ಬಂದಿಲ್ಲ, ಏನಕ್ಕೆ ಬಂದಿಲ್ಲ, ಸೊ ಅದು ಅದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನೀವೇನಾದ್ರೂ bara parihaara ಹಣವನ್ನ ಪಡಿಬೇಕು ಅಂತಂದ್ರೆ ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಮತ್ತೆ ಓಡಿಸ್ಕೊಂಡು ನೋಡೋದಕ್ಕೆ ಹೋಗ್ಬೇಡಿ, ಕೊನೆವರೆಗೂ ನೋಡಿ. ಸೊ ಹಾಗೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗೆ ಈ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಅನ್ನುವಂತ ಆಪ್ಷನ್ ಸೆಲೆಕ್ಟ್ ಕೊಡಿ. ಸೊ ಇದರಿಂದ ನಾನ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸೊ ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ, ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಮಧ್ಯಂತರ bara parihaara ಹಣ ಏನು ಬಿಡುಗಡೆ ಮಾಡಿದ್ರಲ್ಲ ಎರಡ್ ಸಾವಿರ ರೂಪಾಯಿ. ಸೊ ಆ ಒಂದು ಎರಡ್ ಸಾವಿರ ರೂಪಾಯಲ್ಲಿ ಸುಮಾರು ಎಂಟು ಎಂಟರಿಂದ ಒಂಬತ್ತು ಲಕ್ಷ ಜನ ರೈತರಿಗೆ ಬಂದಿಲ್ಲ ಅಂತಂದ್ರೆ ತಾಂತ್ರಿಕ ಕಾರಣಗಳಿಂದ ಬಂದಿಲ್ಲ. ಸೊ ಏನಕ್ಕೆ ಬಂದಿಲ್ಲ ಅಂತ ರೀಸನ್ ನೋಡೋದಾದ್ರೆ, ಏನು ಆ ತಾಂತ್ರಿಕ ಕಾರಣ ಏನು ಅಂತ ನೋಡೋದಾದ್ರೆ, ಸಾಕಷ್ಟು ಜನ ರೈತರು ಫ್ರೂಟ್ಸ್ ಐಡಿಯನ್ನ ಮಾಡಿಸ್ಕೊಳ್ದೇ ಇರುವಂತದ್ದೇ ಮೊದಲನೇ ರೀಸನ್. ಸಾಕಷ್ಟು ಜನ ರೈತರು ಫ್ರೂಟ್ಸ್ ಐಡಿಯನ್ನ ಮಾಡಿಸ್ಕೊಂಡಿಲ್ಲ. ಇನ್ನು ಎರಡನೇದಾಗಿ ಕುಟುಂಬದಲ್ಲಿ ಈ ಪೂರ್ವಜರು ಅಂದ್ರೆ ಹಿರಿಯರು ಇರ್ತಾರೆ ನೋಡಿ, ಅವರ ಹೆಸರಲ್ಲ ಇನ್ನೂ ಕೂಡ ಆಸ್ತಿ ದಾಖಲೆ ಇರುವಂತದ್ದು, ಅದನ್ನ ಬದಲಾವಣೆ ಮಾಡದೇ ಇರುವಂತದ್ದು. ಸೊ ಇನ್ನು ಮೂರನೇದಾಗಿ ಆಸ್ತಿ ಹಂಚಿಕೆಗಾಗಿ ಕುಟುಂಬದಲ್ಲಿ ಗಲಾಟೆ ಆಗಿ ಆಗ್ತಾ ಇರುವಂತದ್ದು, ಇದರಿಂದ ಕೂಡ ಫ್ರೂಟ್ಸ್ ಐಡಿ ಅವರು ಮಾಡಿಸ್ಕೊಂಡಿಲ್ಲ.
ಇನ್ನು ನಾಲ್ಕನೇದಾಗಿ, ಇಬ್ಬರಿಗಿಂತ ಹೆಚ್ಚು ಹಕ್ಕುದಾರರು ಇದ್ರೆ ಸೊ ಯಾರಿಗೆ ಪರಿಹಾರದ ಹಣ ಕೊಡಬೇಕು ಅನ್ನೋದು ಇಲ್ಲಿ ಸಮಸ್ಯೆ, ಗೊಂದಲ ಉಂಟಾಗ್ತಿರುವಂತದ್ದು. ಇಲ್ಲಿ ಮುಖ್ಯವಾಗಿ ರೀಸನ್ ಏನು ಅಂತ ನೋಡೋದಾದ್ರೆ, ಇಲ್ಲಿ ಫ್ರೂಟ್ಸ್ ಐಡಿಯನ್ನ ಸಾಕಷ್ಟು ಜನ ರೈತರು ಮಾಡಿಸ್ಕೊಂಡಿಲ್ಲ. ಸೊ ಹಾಗಾಗಿ ಈ ಒಂದು ಆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಏನು ಮಧ್ಯಂತರ ಬರ ಪರಿಹಾರ ಹಣವನ್ನ ಬಿಡುಗಡೆ ಮಾಡಿದ್ರಲ್ಲ ಎರಡ್ ಸಾವಿರ ರೂಪಾಯಿ, ಸೊ ಈ ಒಂದು ಎರಡ್ ಸಾವಿರ ರೂಪಾಯಿ ಅವ್ರಿಗೆ ಬಂದಿಲ್ಲ ಅನ್ನುವಂಥದ್ದು ಇಲ್ಲಿ ಸರ್ಕಾರದಿಂದ ತಿಳಿಸ್ಕೊಡ್ತಾ ಇರುವಂತದ್ದು. ಇದರ ಜೊತೆಗೆ ಕೇಂದ್ರ ಸರ್ಕಾರದಿಂದನೂ ಕೂಡ ಇಲ್ಲಿ bara parihaara ಹಣವನ್ನು ನಿಮ್ಗೆ ಬರುತ್ತೆ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ಆ ಒಂದು ಹಣವನ್ನು ಕೂಡ ಬಿಡುಗಡೆ ಮಾಡ್ತಾರೆ. ಸೊ ಈಗಾಗಲೇ ನಾನು ಅಲ್ಲಿ ಹೇಳಿದಂಗೆ ಮೂರು ಸಾವಿರದ ನಾನೂರ ತೊಂಬತ್ತೆಂಟು ಕೋಟಿಯನ್ನ ಬಿಡುಗಡೆ ಮಾಡೋದಕ್ಕೆ ಇಲ್ಲಿ ಘೋಷಣೆಯನ್ನ ಮಾಡಿರುವಂತದ್ದು ಕೇಂದ್ರ ಸರ್ಕಾರದಿಂದ. ಆದ್ರೆ ಇಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಏನಿದೆ, ಸೊ ನಮ್ಗೆ ಇನ್ನೂ ಕೂಡ ಹೆಚ್ಚಿನ bara parihaara ಹಣ ಬರ್ಬೇಕು, ನಾವು ಜಾಸ್ತಿ ಕೇಳಿದ್ವಿ ಅಂದ್ರೆ ನಾವು ಹದಿನೆಂಟು ಸಾವಿರದ ನೂರ ಎಪ್ಪತ್ತೇಳು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿಯನ್ನ ನಾವು ಬೇಡಿಕೆ ಇಟ್ಟಿದ್ವಿ. ಅಂದ್ರೆ ಅಷ್ಟು ಹಣ bara parihaara ಹಣವನ್ನ ಕೇಳಿದ್ವಿ. ಆದ್ರೆ ಇಲ್ಲಿ ಆ ಕೇಂದ್ರ ಸರ್ಕಾರದಿಂದ ಕೇವಲ ಮೂರು ಸಾವಿರದ ನಾನೂರ ತೊಂಬತ್ತೆಂಟು ಕೋಟಿಯನ್ನ ಮಾತ್ರ ಬಿಡುಗಡೆ ಮಾಡಿದ್ದಾರೆ. ಸೊ ಅಂತ ಇಲ್ಲಿ ಆ, ರಾಜ್ಯ ಸರ್ಕಾರ ಹೇಳ್ತಾ ಇರುವಂತದ್ದು. ಸೊ ಇವಾಗ ಮತ್ತೆ ವಿಚಾರಣೆನೂ ಕೂಡ ಇದೆಯಂತೆ, ಆ ಸುಪ್ರೀಂ ಕೋರ್ಟ್ ನಲ್ಲಿ ಮತ್ತೆ ವಿಚಾರಣೆನೂ ಕೂಡ ಮಾಡ್ತಾ ಇದಾರಂತೆ. ಸೊ ಅದಾದ್ಮೇಲೆ ಏನ್ ಡಿಸಿಷನ್ ಬರುತ್ತೆ ಅದಾದ್ಮೇಲೆ ನೋಡೋಣ. ಬಟ್ ನಿಮ್ಗೆ ಯಾವುದೇ bara parihaara ಹಣ ಬರಬೇಕು ಅಂತಂದ್ರೂ ಕೂಡ ಅದು ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು ಅಥವಾ ರಾಜ್ಯ ಸರ್ಕಾರದಿಂದನೂ ಕೂಡ ಆಗಿರ್ಬೋದು, ಯಾವುದೇ ಪರಿಹಾರ ಹಣ ಬರಬೇಕು ಅಂತಂದ್ರೂ ಕೂಡ ಒಂದ್ ರೂಪಾಯಿ ಬರ್ಬೇಕು ಅಂದ್ರೂ ಕೂಡ ನಿಮ್ಮ ಎಲ್ಲಾ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿರ್ಬೇಕು. ಈ ಮೂರು ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದ್ರೆ ಸೊ ನಿಮ್ಗೆ bara parihaara ಹಣ ಯಾವಾಗ್ಲೇ ಆ ಬಿಡುಗಡೆ ಮಾಡಿದ್ರು ಅಥವಾ ಯಾವ ಟೈಮಲ್ಲಿ ಬಿಡುಗಡೆ ಮಾಡಿದ್ರು ನಿಮ್ಗೆ ಬರುತ್ತೆ. ಆ ಮೂರು ಡಾಕ್ಯುಮೆಂಟ್ಸ್ ಏನು ಅನ್ನೋದನ್ನ ಇವಾಗ ಹೇಳ್ತೀನಿ. ಸೊ ಇವಾಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಫ್ರೂಟ್ಸ್ ಐಡಿಯನ್ನ ಮಾಡಿಸ್ಕೋಬೇಕು. ನೀವೇನಾದ್ರೂ ಫ್ರೂಟ್ಸ್ ಐಡಿಯನ್ನ ಮಾಡಿಸಿಲ್ಲ ಅಂತಂದ್ರೆ ನಿಮ್ಗೆ bara parihaara ಹಣ ಬರೋದಿಲ್ಲ, ತೊಂದರೆ ಆಗುತ್ತೆ. ಸೊ ಮೊದಲನೇದಾಗಿ ಫ್ರೂಟ್ಸ್ ಐಡಿಯನ್ನ ಯಾರೆಲ್ಲ ಮಾಡಿಸಿಲ್ಲ, ಈ ಹಿಂದೆ ನೀವೇನಾದ್ರೂ ಫ್ರೂಟ್ಸ್ ಐಡಿಯನ್ನ ಮಾಡಿಸಿದ್ರೆ ಸೊ ನೀವು ಫ್ರೂಟ್ಸ್ ಐಡಿಯನ್ನ ಮಾಡಿಸುವಂತ ಅವಶ್ಯಕತೆ ಇಲ್ಲ. ನೀವೇನಾದ್ರು ಫ್ರೂಟ್ಸ್ ಐಡಿಯನ್ನ ಮಾಡಿಸಿಲ್ಲ, ನಿಮ್ಗೆ ರಾಜ್ಯ ಸರ್ಕಾರದಿಂದ ಬಿಡುಗಡೆ ಮಾಡಿರುವಂತಹ ಮಧ್ಯಂತರ bara parihaara ಹಣ ಎರಡ್ ಸಾವಿರ ರೂಪಾಯಿ ಬಂದಿಲ್ಲ ಅಂತಂದ್ರೆ ನೀವು ನೀವು ಫ್ರೂಟ್ಸ್ ಐಡಿ ಆಗಿದ್ಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಫ್ರೂಟ್ಸ್ ಐಡಿ ಆ ನಿಮ್ಗೆ ಆಗಿಲ್ಲ ಅಂತಂದ್ರೆ ಅಥವಾ ನೀವು ಮಾಡ್ಸಿಲ್ಲ ಅಂತಂದ್ರೆ ತಪ್ಪದೆ ಆ ಒಂದು ಫ್ರೂಟ್ಸ್ ಐಡಿಯನ್ನ ಮಾಡಿಸಿ. ಎಲ್ಲಿ ಎಲ್ಲಿ ಮಾಡಿಸ್ಬೇಕು ಅಂತ ನೋಡೋದಾದ್ರೆ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಮತ್ತೆ ಸೈಬರ್ ಸೆಂಟರ್ಗಳಲ್ಲೂ ಕೂಡ ಮಾಡ್ತಾರೆ. ಇನ್ನು ಎರಡನೇದಾಗಿ ನಾನು ಇದನ್ನ ನಿಮ್ಗೆ ಕೆಲವು ದಿನಗಳ ಹಿಂದೆ ಕೆಲವು ಆ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೆ. ಏನು ಎರಡನೇದು ಏನು ಅಂತ ನೋಡೋದಾದ್ರೆ, ನಿಮ್ಮ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು. ಇದು ಆ ಕಂದಾಯ ಇಲಾಖೆಯಿಂದನೂ ಕೂಡ ಒಂದು ಆ ಎಚ್ಚರಿಕೆಯನ್ನ ಅಥವಾ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ರು. ಯಾರು ಪಹಣಿ ಮತ್ತೆ ಆಧಾರ್ ಕಾರ್ಡ್ ನ ಲಿಂಕ್ ಮಾಡ್ಸಿಲ್ಲ, ಕಡ್ಡಾಯ ಇರುತ್ತೆ, ನೀವು ಪಹಣಿ ಮತ್ತೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಲೇಬೇಕು. ಅಂದ್ರೆ ಆರ್ ಟಿ ಸಿ ಅಥವಾ ಪಹಣಿ ಅಂತ ಕರಿತೀವಿ. ಆರ್ ಟಿ ಸಿಗೆ ಆ ಅಂದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸುವಂತದ್ದು ಕಡ್ಡಾಯ ಆಗಿರುತ್ತೆ. ಸೊ ನೀವೇನಾದ್ರೂ ಪಹಣಿ ಮತ್ತೆ ಆಧಾರ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ ಅಂತಂದ್ರೆ ಚೆಕ್ ಮಾಡಿ, ಆಗಿಲ್ಲ ಅಂದ್ರೆ ಖಂಡಿತವಾಗ್ಲೂ ಮಾಡಿಸಿ. ನೀವು ಹಿಂದೆ ಮಾಡಿಸಿದ್ರೆ ಮತ್ತೆ ಮಾಡಿಸುವಂತ ಅವಶ್ಯಕತೆ ಇಲ್ಲ. ಇನ್ನು ಮೂರನೇದಾಗಿ ಆ ಒಂದು ಆಧಾರ್ ಕಾರ್ಡ್ಗೆ ಅಂದ್ರೆ ನಿಮ್ಮ ಪಹಣಿಗೆ ಲಿಂಕ್ ಆಗಿರುವಂತಹ ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರ್ಬೇಕು. ಇದು ಮೂರನೇದು. ನಿಮ್ಮ ಒಂದು ಪಹಣಿಗೆ ಆ ಲಿಂಕ್ ಆಗಿರುವಂತಹ ಆಧಾರ್ ಕಾರ್ಡ್ಗೆ ಆ ಒಂದು ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರ್ಬೇಕು. ಅವಾಗ ಮಾತ್ರ ನಿಮ್ಗೆ bara parihaara ಹಣ ಬರುತ್ತೆ ಅಂತಾನೆ ಹೇಳ್ಬೋದು. ಇದನ್ನು ಕೂಡ ನಿಮ್ಗೆ ಡಿ ಬಿ ಟಿ ಮೂಲಕನೇ ಆ ಮೂಲಕನೇ ಹಣವನ್ನ ಬಿಡುಗಡೆ ಮಾಡುವಂತದ್ದು, ಅಂದ್ರೆ ನಿಮ್ಮ ಬ್ಯಾಂಕ್ ಖಾತೆಗೆ ಹಾಕುವಂತದ್ದು. ಸೊ ಹಾಗಾಗಿ ನಿಮ್ಮ ಒಂದು ಆ ಪಹಣಿಗೆ ಲಿಂಕ್ ಆಗಿರುವಂತ ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರ್ಬೇಕು. ಆ ಒಂದು ಬ್ಯಾಂಕ್ ಅಕೌಂಟ್ ಆಕ್ಟಿವ್ ಇರಬೇಕು. ಅಂದ್ರೆ ನೀವು ತುಂಬಾ ದಿನಗಳು ಯೂಸೇ ಮಾಡಿರೋದಿಲ್ಲ, ಅದ್ಯಾವುದೋ ಒಂದು ಬ್ಯಾಂಕ್ ಅಕೌಂಟ್ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿದೆ ಅಂತಂದ್ರೆ ಬರದೇ ಇರುವಂತ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸೊ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಆಕ್ಟಿವ್ ಇರಬೇಕು, ಅಂದ್ರೆ ಅದು ಚಾಲ್ತಿಯಲ್ಲಿರಬೇಕು. ಸೊ ಹಾಗಾಗಿ ಇದನ್ನು ಕೂಡ ಒಂದ್ಸರಿ ಚೆಕ್ ಮಾಡ್ಕೋಬೇಕು. ಈ ಮೂರು ಡಾಕ್ಯುಮೆಂಟ್ಸ್ ಗಳು ಕರೆಕ್ಟ್ ಆಗಿ ಇತ್ತು ಅಂತಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಆ ಕೇಂದ್ರ ಸರ್ಕಾರದಿಂದ ಅಥವಾ ರಾಜ್ಯ ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಬಂದೇ ಬರುತ್ತೆ. ಇನ್ನೇನು ಕೆಲವು ದಿನಗಳಷ್ಟೇ ಕೇಂದ್ರ ಸರ್ಕಾರದಿಂದನೂ ಕೂಡ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ನಮ್ಗೆ ಇನ್ನೂ ಕೂಡ ಹೆಚ್ಚು ಆ, bara parihaara ಹಣ ಬರ ಬರಬೇಕು. ನಾನು ಅವಾಗಲೇ ಹೇಳಿದ್ನಲ್ಲ, ಹದಿನೆಂಟು ಸಾವಿರದ ಆ ನೂರ ಎಪ್ಪತ್ತೇಳು ಕೋಟಿಯಷ್ಟು ನಾವು ಬೇಡಿಕೆಯನ್ನ ಇಟ್ಟಿದ್ವಿ. ಆದ್ರೆ ಇವರು ಕೇವಲ ಮೂರು ಸಾವಿರದ ನಾನೂರ ತೊಂಬತ್ತೆಂಟು ಕೋಟಿ ಬಿಡುಗಡೆ ಮಾಡಿದ್ದಾರೆ ಅಂತ ಇಲ್ಲಿ ಇಲ್ಲಿ ರಾಜ್ಯ ಸರ್ಕಾರ ಹೇಳ್ತಾ ಇರುವಂತದ್ದು. ಸೊ ಇನ್ನೂ ಕೂಡ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಎಷ್ಟು ಬಿಡುಗಡೆ ಮಾಡ್ತಾರೆ ಅಥವಾ ಇಷ್ಟೇ ನಿಲ್ಲಿಸ್ತಾರ ಏನು ನೋಡೋಣ. ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವಂತಹ ಮೂರು ಸಾವಿರದ ನಾನೂರ ತೊಂಬತ್ತೆಂಟು ಕೋಟಿ ಏನಾದ್ರೂ ಆ ಬಿಡುಗಡೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತಂದ್ರೆ ಸೊ ರೈತರಿಗೆ ಇಲ್ಲಿ ಕನಿಷ್ಠ ಅಂತಂದ್ರು ಅಂದ್ರೆ ಮಿನಿಮಮ್ ಅಂತಂದ್ರೆ ಒಂದು ಐದರಿಂದ ಹತ್ತು ಸಾವಿರ ರೂಪಾಯಿ ಒಳಗಡೆ ಸಿಗುವಂತ ಸಾಧ್ಯತೆ ಇರುತ್ತೆ. ಇದು ಕನ್ಫರ್ಮ್ ಆಗಿ ಹೇಳ್ತಾ ಇಲ್ಲ, ಇಲ್ಲಿ ಸಿಗುವಂತ ಸಾಧ್ಯತೆ ಇರ್ಬೋದು, ಒಂದು ಅಂದಾಜು ಮೇಲೆ ಹೇಳ್ತಾ ಇರುವಂತದ್ದು. ಮಿನಿಮಮ್ ಒಂದು ಐದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ಒಳಗಡೆ ಬಿಡುಗಡೆ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಇನ್ನು ಕೇಂದ್ರ ಸರ್ಕಾರದಿಂದ ಇನ್ನೂ ಹೆಚ್ಚಿನ bara parihaara ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಘೋಷಣೆಯನ್ನ ಮಾಡಿದ್ರು ಅಂತಂದ್ರೆ ಸೊ ಇನ್ನೂ ಹೆಚ್ಚಿನ ಮೊತ್ತದಲ್ಲಿ ಅಮೌಂಟ್ ಸಿಗುತ್ತೆ. ಅದು ಹತ್ತು ಸಾವಿರ ರೂಪಾಯಿ ಆಗ್ಬೋದು, ಹದಿನೈದು ಸಾವಿರ ರೂಪಾಯಿ ಆಗ್ಬೋದು, ಎಷ್ಟು ಬೇಕಾದ್ರೂ ಆಗ್ಬೋದು. ಸೊ ನಿಮ್ಮ ಒಂದು ತಾಲೂಕಿನಲ್ಲಿ ಅಥವಾ ನಿಮ್ಮ ಜಮೀನಿನಲ್ಲಿ ಯಾವ ರೀತಿ ಬರಗಾಲ ಇದೆ ಅಂದ್ರೆ ನಿಮ್ಮ ಬೆಳೆ ಅಥವಾ ನಿಮ್ಮ ಜಮೀನಿನ ಆಧಾರದ ಮೇಲೆ ಈ ಒಂದು bara parihaara ಹಣವನ್ನ ಬಿಡುಗಡೆ ಮಾಡುವಂತದ್ದು. ಯಾಕಂದ್ರೆ ಇಲ್ಲಿ ಎರಡು ರೀತಿಯಾಗಿರುವಂತ ಒಂದು ಡಿವೈಡ್ ಅನ್ನ ಎರಡು ಭಾಗವನ್ನಾಗಿ ಮಾಡಿದ್ದಾರೆ. ಏನು ಅಂತಂದ್ರೆ ಆ ಬರಪೀಡಿತ ಮತ್ತೆ ತೀವ್ರ ಬರಪೀಡಿತ ಅಂತ ಇಲ್ಲಿ ಘೋಷಣೆ ಮಾಡಿದ್ದಾರೆ. ಸೊ ತೀವ್ರ ಬರಪೀಡಿತ ತಾಲೂಕುಗಳು ಅಂತ ಏನು ಘೋಷಣೆ ಆಗಿದೆಯಲ್ಲ ಅಲ್ಲಿಗೆ ಅಲ್ಲಿಗೆ ಹೆಚ್ಚಿನ ಒಂದು bara parihaara ಹಣ ಬಿಡುಗಡೆ ಆಗುವಂತ ಸಾಧ್ಯತೆ ಇರುತ್ತೆ. ಬರಪೀಡಿತ ಅಂತ ಏನು ಘೋಷಣೆ ಆಗಿದೆ ಆಗಿದೆಯಲ್ಲ ಆ ತಾಲೂಕುಗಳಲ್ಲಿ ಸ್ವಲ್ಪ ಕಡಿಮೆ bara parihaara ಹಣ ಬರುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಹೆಚ್ಚು ಕಮ್ಮಿ ಆಗುತ್ತೆ. ಓಕೆ ಸ್ನೇಹಿತರೆ, ನಿಮ್ಗೇನಾದ್ರೂ bara parihaara ಹಣ ಬಂದಿಲ್ಲ ಅಂತಂದ್ರೆ ಅಥವಾ ಬರಬೇಕು ಅಂತಂದ್ರೆ ನಾನು ಹೇಳಿದಂತ ಈ ಮೂರು ಡಾಕ್ಯುಮೆಂಟ್ಸ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಆ ಮೂರು ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿತ್ತು ಅಂತಂದ್ರೆ ಸೊ ನಿಮ್ಗೆ ಖಂಡಿತವಾಗ್ಲೂ bara parihaara bara parihaara ಹಣ ಬಂದೇ ಬರುತ್ತೆ. ಆ ಮೂರು ಡಾಕ್ಯುಮೆಂಟ್ಸ್ ಆಗಿಲ್ಲ, ನಾನು ಮಾಡ್ಸಿಲ್ಲ ಅಂತಂದ್ರೆ ಸೊ ಖಂಡಿತವಾಗ್ಲೂ ಮಾಡಿಸಿ. ಯಾಕೆ ಅಂತಂದ್ರೆ ಮುಂದಿನ ದಿನಗಳಲ್ಲಿ bara parihaara bara parihaara ಹಣವನ್ನು ಬಿಡುಗಡೆ ಮಾಡಿದ್ರೆ ನಿಮ್ಗೆ ಬರೋದಕ್ಕೆ ಸುಲಭ ಆಗುತ್ತೆ. ಇದೇ ರೀತಿಯಾದಂತಹ ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.